ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಏನಪ್ಪ ಇವಳು 3 ದಿವಸದಿಂದ ಡೈಲಿ ವ್ಲಾಗನ್ನೇ ಅಪ್ಲೋಡ್ ಮಾಡಲಿಲ್ಲ ಅಂತ ಸುಮಾರು ಜನ ಅಂದ್ಕೊಂಡಿರ್ತೀರ. ಅಪ್ಲೋಡ್ ಮಾಡಲಿಕ್ಕೆ ನಾನು ವೀಡಿಯೋವೇ ಮಾಡಲಿಲ್ಲ ಆಯಿತಾ. ತಾಯಿ ಮನೆಯಲ್ಲಿ ಸ್ವಲ್ಪ ಹಾಗೆ ಕೂತ್ಕೊಂಡೆ, ಆಮೇಲೆ ಸೆಕೆ ಎಂತ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ, ಆಮೇಲೆ ಹೆಣ್ಮಗಳ ಸಮಸ್ಯೆ ಅದು ಇದು ಇರ್ತದಲ್ಲ, ಸೊ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಆಯಿತಾ. ಹಾಗೆ ಇವತ್ತು ಮತ್ತೆ 9ನೇ ತಾರೀಕು ವಿಡಿಯೋ ಶೂಟ್ ಮಾಡ್ತಾ ಇರೋದು. ಇವತ್ತು ವ್ಲಾಗನ್ನು ವಾಪಸ್ ಮಾಡುವ ಅಂತ ಒಂದು ಖುಷಿಯಲ್ಲಿ ಹೊರಟಿದ್ದೇನೆ. ಪುನರ್ಪುಳಿಯನ್ನು ಕೊಯ್ಕೊಂಡು ಬಂದಿದ್ದೇವೆ ಆಯಿತಾ. ತಮ್ಮ ಇನ್ನೊಂದು ಅಲ್ಲಿ ಇಲ್ಲಿ ಅಲ್ಲಿ ಒಂದು ಎರಡು ಉಂಟು, ಅದನ್ನು ಕೊಯ್ಕೊಂಡು ಬರ್ತೇನೆ ಅಂತ ಹೇಳಿದ. ಸೊ ನಾನು ಎಷ್ಟು ಕೊಯ್ದಿದ್ದೇವೋ ಅಷ್ಟನ್ನು ಹೊತ್ತುಕೊಂಡು ಬಂದಿದ್ದೇನೆ. ಏನಾಗಿದೆ ಅಂತ ಹೇಳಿದರೆ, ತುಂಬ ಹಣ್ಣು ಅಂತ ಆಗುವ ಮೊದಲೇ ಕೊಯ್ಯುವ ಪರಿಸ್ಥಿತಿ ಆಯಿತಾ. ಯಾಕಂತ ಹೇಳಿದ್ರೆ ಅದು ದಾರಿ ಬದಿಯ ಪುನರ್ಪುಳಿ ಮರ ಆದ ಕಾರಣ ಕಣ್ಣಿಟ್ಟುಕೊಂಡೇ ಬೇಕಾಗ್ತದೆ ಆಯ್ತಾ. ಅದರ ಮೇಲೆ ಎಲ್ಲರೂ ಒಂದು ತಿನ್ನಲಿಕ್ಕೆ ಹಾಗೆ ಹೀಗೆ ಸ್ವಲ್ಪ ನಮಗೆ ಅಂತ ಕೊಯ್ಕೊಂಡು ಹೋಗ್ತಾರೆ. ಹಾಗೆ ಕೊಯ್ದಾಗ ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ. ಈಗ ಪ್ರಕೃತಿ ಕೊಡುದು, ನಮ್ಮ ಜಾಗದಲ್ಲಿ ಉಂಟದು, ಆದರೂ ಪ್ರಕೃತಿ ಕೊಡುದು ಅದು ಇದು ಅಂತ ಹೇಳುವಾಗ ಎಲ್ಲರಿಗೆ ಬೇಕು ಅಂತ ಆಗ್ತದೆ. ಸೊ ನಮಗೆ ಸಹ ಬಾಯಿ ಕಟ್ಟಿದ ಹಾಗೆ ಆಗ್ತದೆ. ಹಾಗೆ ಸ್ವಲ್ಪ ಹಣ್ಣಾದಾಗೆ ಆದಾಗೆ ಕೊಯ್ದುಕೊಳ್ತಾ ಇದ್ದೇವೆ.
ಅದು ಯಾರು ಪ್ರಕೃತಿ
ನೋಡಿ ಇಲ್ಲಿ ತಮ್ಮ, ಇಲ್ಲಿ ಹಾಕಿ, ಇಲ್ಲಿ ಹಾಕಿ. ಇದು ಇನ್ನೊಂದು ಮರದ್ದು, ಅದಾದರೆ ಸ್ವಲ್ಪ ಜಾಸ್ತಿ ಕೆಂಪಾಗಿದೆ, ಅದು ಸ್ವಲ್ಪ ಒಳಗಿರುವುದು ನೋಡಿ. ನೋಡಿ ಅದಕ್ಕೂ ಇದಕ್ಕಿರುವ ವ್ಯತ್ಯಾಸ.
ಇದೇನು ಇದ
ಇದು ಆಚೆ ಮರದ್ದು, ನಾವು ಕೊಯ್ತೇವಲ್ಲ ಅದು.
ಇಲ್ಲ.
ಇದು ಈ ಹಣ್ಣು ಈಚೆ ಮರದ್ದು, ಇದು ಮನೆ ಒಳಗೆ ಸ್ವಲ್ಪ ಇರುದು, ಹಾಗಾಗಿ ಇದಕ್ಕೇನು ಅಷ್ಟು ಉಪದ್ರ ಆಗೋದಿಲ್ಲ. ಇದಾದರೆ ಬೇಗ ಬೇಗ ಕೊಯ್ಬೇಕಾಗ್ತದೆ. ಮತ್ತೆ ಆ ದಾರಿ ಬದಿಯಲ್ಲಿರುವುದು ನಾವು ಕೊಯ್ದು ಸ್ವಲ್ಪ ಜಾಸ್ತಿ ದೊಡ್ಡ ಆಗುವ ಪುನರ್ಪುಳಿ ಜಾತಿ ಆಯ್ತಾ.
ಈ
ಹಾಗೆಲ್ಲ ಬಾ ಬಾ ಬೀಜ ತೆಗಿಲಿಕ್ಕೆ ಬಾ.
ನಾನು ಬರ್ಬೇಕಾ ಸಜ್ಜೆ ಮಾಡ್ಲಿಕ್ಕೆ?
ನಾನು ಬೀಜ ತೆಗಿಲಿಕ್ಕೆ ಅಂತ ತರದ ಕಾರಣ ಬಾಕಿ ಆಯ್ತು. ಎಂತಾರು ಬೀಜ ತೆಗಿಲಿಕ್ಕೆ ಬಾ,
ಬೀಜ ಅಪ್ಪನ ಕೇಳು ಬೇಕಾದ್ರೆ.
ಬೇಡ, ಅದು ಮೊನ್ನೆದ್ದು ಇದ್ದಲ್ಲ.
ಅಪ್ಪನ ಕೇಳ ದಾನ ಹಿಡಿದು ಹಿಡಿದು ಬಿಟ್ಟು ಕೇಳಿ ಫೋನ್
ಗೊತ್ತಾಯ್ತಾ? ಫೋನ್ ಮಾಡಿ ಕೇಳಿಕೊಳ್ಳಿ. ಅಪ್ಪನಿಗೆ ಸ್ವಲ್ಪ ಜ್ಯೂಸ್ ಅಂದರೆ ಇಷ್ಟ. ಸೊ ಬೀಜ ಯಾಕೆ ಬಿಸಾಕಿದ್ದು ಅಂತ ಕೇಳಿದರೆ ಬೇಕಾದರೆ ತೆಗ್ದಿಡಿ ಅಂತ ಅಮ್ಮನ ಆರ್ಡರ್.
ಕೇಳುವ ಮಗ.
ಸೊ ಇವತ್ತು ಒಂದಷ್ಟು ಪ್ಲ್ಯಾನ್ ಮಾಡಿಕೊಂಡು ವ್ಲಾಗನ್ನು ಮಾಡಿದ್ದೇನೆ. I hope ಈ ವ್ಲಾಗೆಲ್ಲ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ ಆಯಿತಾ. ಇವತ್ತು ಫಸ್ಟ್ ಟೈಮ್ ಲಾಸ್ಟಿಗೆ ಹೇಳುವ ಡೈಲಾಗನ್ನು ಫಸ್ಟಿಗೆ ಹೇಳಿಕ್ಕೆ ಹೊರಟಿದ್ದೇನೆ. ನೋಡುವ, ಒಂದು ಚೇಂಜ್ ಇರಲಿ ಅಂತ. ಎಂತ ಇಲ್ಲ, ಅದು ಮಾಮೂಲಿ ಆಯಿತಾ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ವ್ಲಾಗ್ ನೋಡುವಾಗ ಏನಾದರೂ ಹೇಳಬೇಕು ಅಂತ ಅನಿಸಿದರೆ ಕಮೆಂಟಲ್ಲಿ ಖಂಡಿತವಾಗಿಯೂ ಹೇಳ್ಬೋದು ಆಯಿತಾ. ಆಮೇಲೆ ಈ ವ್ಲಾಗನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಫಸ್ಟಿಗೆ ಇದನ್ನೆಲ್ಲ ರಪ್ಪ ರಪ್ಪ ತುಂಡು ಮಾಡಿ ಇದನ್ನು ತಿನ್ಲಿಕ್ಕೆ ಹುಳಿ ಹುಳಿಯಾಗಿರ್ತದೆ.
ಬಾಯಲ್ಲಿ ಇರುವಂತ ನೋಡಿ ಹಾಗಾಗ್ತದೆ. ಆಸಕ್ಬೇಡಿ ಆಯ್ತಾ. ತಲುಪಿಸುವ ವ್ಯವಸ್ಥೆ ಇದ್ರೆ ತಲುಪಿಸುವ ಹಾಗೆ ನೋಡುವ ಹೇಗೆ ಆಗ್ತದೆ ವ್ಲಾಗ್. ಪ್ಲ್ಯಾನ್ ಮಾಡಿದ್ದೇನೆ. ನಾನೀಗ ಪ್ರೆಸೆಂಟಲ್ಲಿ ಮಾತಾಡುವಾಗ ಹೇಗಾಗಿದೆ ಅಂತ ನೋಡುವ ಅಂತ, ಬಟ್ ನಿಮಗೆ ನೀವು ನೋಡುವಾಗ ಕಂಟಿನ್ಯೂ ಆಗಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗೆಲ್ಲ ಕತೆ. ಇದೆ ನೋಡಿ ಬೀಜ, ಇದರಿಂದ ಕೂಡ ಇದರ ರಸವನ್ನು ತೆಗೆದು ಅಂದರೆ ಎಸೆನ್ಸ್ ಥರ ಮಾಡಿ ಜ್ಯೂಸ್ ಮಾಡಲಿಕ್ಕಾಗ್ತದೆ. ಕೆಂಪು ಕಲರ್ ಬರೋದಿಲ್ಲ ಅಂತ ಅಷ್ಟೆ. ಆಮೇಲೆ ಇದು ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆಲ್ಲ ನಾವು ಪುನರ್ಪುಳಿ ಕೊಯ್ತಾ ಇದ್ದೇವೆ ಅಂಥೇಳಿ, ಅದೆಲ್ಲ ಆಯ್ತು. ಅದರ ನೆಕ್ಸ್ಟ್ ಇದು ಆಗ ಕೊಯ್ದದ್ದೆಲ್ಲ ಕೊಟ್ಟು ಮುಗ್ದಿದೆ ಒಣಗಿಸಿ. ಆಮೇಲೆ ಇದು ಇವತ್ತು ಕೊಯ್ದದ್ದು. ಇದು ಈಗ ನೋಡ್ಲಿಕ್ಕೆ ಭಾರಿ ಚಂದ ಕಾಣ್ತದಲ್ಲ, ಒಣಗುವಾಗ ಹೀಗಾಗ್ತದೆ.
ಎಂತ ಮಗ?
ಕೂಗ್ಸೇಡ ಕೂಗ್ಸೇಡ, ಬಾನ್ ಕೊತ್ತೆ ಬಾನ್ ಕೊಟ್ಟೆ ಆನ್ ಕೊತ್ತೆ ಆನ್ ಕೊಡ್ತೆ ಕಂದಂಗ ಆ ಕೊತ್ತೆ.
ಆಡ ಅದು ಬೇಕು ಕೊಡ್ತಾನ ಇದು ದೋಸೆ. ಅದು ದೋಸೆ
ತಿನ್ನು, ನೀ ತಿನ್ನು, ನೀ ತಿನ್ನು, ಆನ್ ಬೇರೆ ಕೊಡ್ತೆ ತಂಗೆ.
ಆಡ ದರ್ಗ ಹೊಂಡ ಮಾಡಿ ತಂಗಗೆ.
ಎಂತ ಇಲ್ಲ, ಇವನು ತಿಂಡಿ ತಿಂತ ಇದ್ದಾನೆ ಅಷ್ಟೇ ಈಗ ಎದ್ದು ಅಲ್ಲ ಹಾಗೆ. ಇವಳಿಗೆ ಬೆಳಗ್ಗೆ ಎದ್ದು ಅವಳ ತಿಂಡಿ ಎಲ್ಲ ಆಗಿದೆ, ಅವಳಿಗೀಗ ಅದರಿಂದ ಬೇಕಾಗಿದೆ, ಅವನು ಕೊಡುದಿಲ್ಲ ಅಂತ, ನನ್ನದದು ಅಂತ, ಅವನಿಗೂ ಹಸಿವಾಗಿದೆ. ಸೊ ನಮ್ಮ ಗಲಾಟೆಗಳೀಗ ಇವಳಿಗೂ ಬೇಕು ಅವನಿಗೂ ಬೇಕು ಅಂತ ಹೇಳಿ.
ನೋಡಿ,
ಸೊ ಈಗ ಇವಳಿಗೆ ಇನ್ನೊಂದು ತಟ್ಟೆಯಲ್ಲಿ ಹಾಕಿ ತರಬೇಕು. ಒಂದು ತುಂಡು ತಿನ್ಸುವೆಯಾ ಅಣ್ಣಾಗಿ ಪ್ಲೀಸ್?
ಒಂದು ತುಂಡು ಕೊಡು ಮಗ, ಎಂತ ಆಗ ತಂಗ ಒಂದು ತುಂಡು ಕೊಡ್ತದೆ ಅಷ್ಟಲ್ಲ.
ಸಣ್ಣ ತುಂಡು, ಅಷ್ಟು ದೊಡ್ಡದು ಬೇಡ. ಆತಾದ್ರೆ ನೀ ತಿನ್ನು, ಕೊಡ್ತಾ ಸಣ್ಣ ತುಂಡು ಕೊಡು ಮಗ, ಸಣ್ಣ ತುಂಡು ಕೊಡು ತಂಗೆಗೆ, ಸಣ್ಣ ತುಂಡು ಕೊಡು.
ಹಿಂಗೇನು ಆಡಲ್ಲ ಅದಿರುತ್ತೆ.
ಆತು ಕೊಡು. ಓಕೆ. ಅಯ್ಯ, ಇದಕ್ಕೆ ಪ್ಲೇಟೇ ಬೇಕೇಳಿ ಹಠ ನೋಡು ಅಪ್ಪ. ಆಗದಿಂದ ಮತ್ತೆ ವ್ಲಾಗ್ ಅನ್ನೇ ಕಂಟಿನ್ಯೂ ಮಾಡ್ಲಿಲ್ಲ ಆಯ್ತಾ. ತಾಯಿ ಮನೇಲಿ ಇದ್ರೆ ಹಾಗೆ ಸುಮ್ಮನೆ ಇರುದು ಅಂತ ಆಗ್ತದೆ, ಏನಾದ್ರೂ ಮಾತಾಡಿಕೊಂಡು ಹೊತ್ತು ಕಳೆದುಕೊಂಡು ಇರುದು ಅಂತ ಆಗ್ತದೆ. ಸೊ ವ್ಲಾಗ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಈಗ ಪೇಟೆಗೆ ಹೋಗ್ತಾ ಇದ್ದೇವೆ ಆಯ್ತಾ, ನಾನು ತಮ್ಮ ಹಾಗೆ ಮಕ್ಕಳಿಬ್ರು. ಏನಪ್ಪಾ ಅಂತ ಹೇಳಿದ್ರೆ, ನಾವು ಮೊದ್ಲೆಲ್ಲ ಪೇಟೆಗೆ ಹೋಗುವಾಗ ಅಪ್ಪನೇ ಕರ್ಕೊಂಡು ಹೋಗುದು ಅಂತ ಆಗ್ತಿತ್ತು ಆಯ್ತಾ. ಅಪ್ಪನೇ ಪೇಟೆ ಕರ್ಕೊಂಡು ಹೋಗುದು, ಎಂತ ಬೇಕಿದ್ರು ಅಪ್ಪನೇ ತೆಗಿಸ್ಲಿಕ್ಕೆ ಹೋಗುದು ಅಂತ. ಈಗ ನನ್ನ ತಮ್ಮನೇ ಡ್ರೈವ್ ಮಾಡುವ ಕಾರಣ ನೋಡಿ ಎಲ್ಲಿದ್ದಾನೆ, ನಾನು ಹಿಂದೆ ಕೂತ್ಕೊಳ್ಳೋದಾಯ್ತಾ. ಯಾಕಂತ ಹೇಳಿದ್ರೆ ಇವಳಿಗೆ ಮುಂದೆ ಅಷ್ಟು ಕಂಫರ್ಟೇಬಲ್ ಆಗುದಿಲ್ಲ, ಯಾಕಂದ್ರೆ ನಾನು ಮೊದ್ಲಿಂದಲೇ ಹಿಂದೆ ಕೂತ ಕಾರಣ ಅದೇ ಅಭ್ಯಾಸ ಆಗಿದೆ. ಮುಂದೆ ಕೂತ್ಕೊಂಡ್ರೆ ಅವಳಿಗೆ ಸ್ವಲ್ಪ ಜಾಗ ಕಿರಿಕಿರಿ ಅಂತೆಲ್ಲ ಆಗ್ತದೆ, ಹಾಗಾಗಿ ನಾನು ಹಿಂದೆ ಕೂತ್ಕೊಳ್ಳೋದು ಇರ್ಲಿ. ಇದು ಹಾಗೆ ಈಗ ತಮ್ಮನಿಗೆ ಎಲ್ಲ ಡ್ರೈವಿಂಗ್ ಗೊತ್ತಿರುವ ಕಾರಣ ಎಂತಾದ್ರೂ ಸಾಮಾನ್ ಇದ್ರೆ ಎಂತಾದ್ರು ತರ್ಬೇಕು ಅಂತ ಹೇಳಿದ್ರೆ ನಮ್ಮನೆ ಅಪ್ಪ ಕಳಿಸಿ ಬಿಡ್ತಾರೆ, ನೀವೇ ಹೋಗಿ ನಾನೆಂತಕ್ಕೆ ಸುಮ್ಮನೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವೇ ಹೋಗುದಾಗ್ತದೆ. ಅಪ್ಪನೊಟ್ಟಿಗೆ ಹೋಗ್ಬೇಕು ಅಂತಾದ್ರೆ ಅಪ್ಪನನ್ನು ಒತ್ತಾಯ ಮಾಡಿ ಎಳ್ಕೊಂಡು ಹೋಗುದು ಅಂತ ಹಾಗೆಲ್ಲ ಆಗ್ತದೆ. ಹಾಗೆಲ್ಲ ಕತೆಗಳು. ಈಗ ನಾವು ಉಪ್ಪಿನಂಗಡಿ ಪೇಟೆಗೆ ಹೋಗ್ತಾ ಇದ್ದೇವೆ.
ಎಂತ ಇಲ್ಲ, ನೀವಿವತ್ತು ವ್ಲಾಗ್ ನೋಡ್ತಾ ಇರುವ ದಿವಸ ಒಂದು special day ಆಯ್ತಾ? ಎಂತ ಆಗಿರಬಹುದು ನೋಡ, ಕಮೆಂಟ್ ಅಲ್ಲಿ ಹೇಳಿ. ಆ special ಡೇಯ ವ್ಲಾಗ್ ನಿಮಗೆ ನಾಳೆ ಸಿಗ್ತದೆ. ತುಂಬಾ special day. ಎಂತೆಲ್ಲ ಏನಾಗಿರ್ಬಹುದು?
ಎಂತ ಸಹ ಇಲ್ಲ.
ಎಂತ ಸಹ ಇಲ್ಲ, ನೀ ಹೇಳ್ಬೇಡ. ನೋಡ, ನಮ್ಮ ಸಬ್ಸ್ಕ್ರೈಬರ್ಸ್ guess ಮಾಡ್ಲಿ, ನೋಡ ಹೇಗೆಲ್ಲ ಗೊತ್ತಾಗ್ತದೆ ಅಂತ ನೋಡು, ಆಯ್ತಾ? ಸೊ ಈ ದಿವಸ ಅಂದ್ರೆ ನೀವು ಈ ವ್ಲಾಗ್ ನೋಡ್ತಾ ಇರುವ ದಿವಸ ಏಪ್ರಿಲ್ 10, ತುಂಬಾ special day. ಎಂತ ಆಗಿರ್ಬೋದು ನೋಡ, guess ಮಾಡಿ.
ಏಪ್ರಿಲ್ ಫುಲ್ನ 10ನೇ ದಿನ.
ಏಪ್ರಿಲ್ ಫುಲ್ ನ 10ನೇ ದಿನ ಅಲ್ಲ, ಗೊತ್ತಾಗ್ತದೆ ನೋಡ. ಕಿವಿಗೆ ಗಾಳಿ ಹೋಗುದು ಅಂತ ಹೇಳಿದ್ರೆ ಹೀಗೆ ಸುಮ್ಮನೆ ಕೂತ್ಕೊ ಅಂತ ಹೇಳಿದ್ರೆ ಆಗದಿಂದ ಕೂತ್ಕೊಳ್ತಾ ಇಲ್ಲ. ಪೇಟೆಗೆ ಹೋಗಿ ಬಂದ ಗೌಜಿಲ್ ಕೆಲವೊಮ್ಮೆ ಮಕ್ಕಳಿಗೆ ಕಿವಿಗೆ ಗಾಳಿ ಹೋಗುದು ಅಂತ ಹೇಳ್ತೇವೆ. ಆಗ ಅವರನ್ನು ಎಂತ ಮಾಡಿದ್ರು ತಡ್ಲಿಕ್ಕೆ ಆಗುದಿಲ್ಲ. ಆಗೆಲ್ಲ ನಾವು ಹೇಳುದುಂಟು, ಒಂದ ಇನ್ನು ತಾಗಬೇಕು, ಇಲ್ಲದ್ರೆ ಏನಾದ್ರೂ ಒಂದಾಗಬೇಕು ಅಂತ. ಏನಾದ್ರೂ ಒಂದು ಅಂತ ಹೇಳಿದ್ರೆ ತಾಗುದ ಏನಾದ್ರು ನೋಡಿ ನೋಡಿ ಕಷ್ಟ ಆಗುದು. ಹಾಗೆ ಆದ್ರೆ ಸರಿಯಾದಾರಷ್ಟಂತೆ. ಈಗ ನಮ್ಮಲ್ಲಿ ಸಹ ಅದೇ ಕತೆ ಆಗುದು ಅಂತ ಕಾಣ್ತದೆ. ನಾನು ಆಗ್ಲೇ ಪೇಟೆಗೆ ಹೋಗುವಾಗ ಹೇಳಿದ್ದೆ, ಏನೋ ಒಂದು special day ನಾಳೆ, ಏನು ಅಂತ guess ಮಾಡಿ ಅಂತ. ನಾನೀಗ ಕೂಡ ಹೇಳ್ತಾ ಇಲ್ಲ ಎಂತ special day ಅಂತ. ಬಟ್ ಆ special ಡೇಗೋಸ್ಕರ ಅಪ್ಪ ಇಲ್ಲಿ ಕ್ಷೀರ ಮಾಡ್ತಾ ಇದ್ದಾರೆ. ನಮ್ಮ ಕುಕ್ಕಿಂಗ್ ಎಕ್ಸ್ಪರ್ಟ್ ಸತ್ಯನಾರಾಯಣ ಭಟ್ರವರು ಇಲ್ಲಿ ಕ್ಷೀರ ಮಾಡ್ತಾ ಇದ್ದಾರೆ. ಪಾಪ ಮೆಲ್ಲ ನೋಡಿಕೊಂಡು ತಲೆ ಆಚೆ ಹಾಕಿದ್ರು. ಕಾಣ್ತದಪ್ಪ, ನಿಮ್ಮನ್ನು ಸಹ ತೋರಿಸ್ತಾ ಇದ್ದೇನೆ.
ಹ್ಮ್.
ನೋಡಿ ಹೇಗೆ ಆಗಿದ್ದಾರೆ ನನ್ನಪ್ಪ ಗಡ್ಡೆಲ್ಲ ಬಿಟ್ಟು. ಸೊ ಅವ್ರಿಗೆ ಗಡ್ಡೆ ಬಿಟ್ಟ ಕಾರಣ ವಿಡಿಯೋದಲ್ಲಿ ಹೆಚ್ಚು ಬರ್ಲಿಕ್ಕೆ ಬೇಡ ಬೇಡ ಅಂತ ಹೇಳ್ತಾರೆ. ಪರವಾಗಿಲ್ಲ ಬನ್ನಿ ಅಂತ ಹೇಳಿ ನಾವು ಇನ್ಕ್ಲೂಡ್ ಮಾಡಿದವರನ್ನ ಅಲ್ಲಪ್ಪ.
ಅಪ್ಪು.
ಈಗ ನೀವು ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಎಲ್ಲ ಮಾಡುವಾಗ ನಿಮ್ಮಲ್ಲಿ ಸುಮಾರು ಜನ ಬಂದು ಕೇಳ್ತಾರಲ್ಲ ಈಗ ಎಂತ ಅಂತ?
ಹ್ಮ್. ಹ್ಮ್. ಗಡ್ಡ ಬಿಟ್ಟದ್ದು ಯಾಕೆ? ನೀವು ಗಡ್ಡದಿಂದ ನೀವು MACHIMALE YouTuber Sahana ನಮ್ಮ ಅಪ್ಪನ ನೀವು ಅಂತೆಲ್ಲ ಕೇಳ್ತಾರೆ.
ಅದಲ್ಲ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡಿದಾರಲ್ಲ.
ಹ್ಮ್.
ಹೌದು, ಇಲ್ಲಿ ನೋಡಿ ಅಮ್ಮ ಆಚೆ ಪಾಸ್ ಆದ್ರು. ಅವರಿಗೆ ನಮ್ಮನ ಫೇವ್ರೆಟ್ ಡಿಪಾರ್ಟ್ಮೆಂಟ್ ಯಾವ್ದು ಗೊತ್ತುಂಟ? ನಾವಿಲ್ಲಿ ತೊಳಿತೇವಲ್ಲ ಆ ಡಿಪಾರ್ಟ್ಮೆಂಟ್ ಆಯ್ತಾ. ಯಾಕೆಂತ ಹೇಳಿದ್ರೆ ಅವರು ಹೆಚ್ಚಿನ ಪಾಲಿರುವುದೇ ಆ ಜಾಗದಲ್ಲಿ ಆಯ್ತಾ. ಅದರಿಂದ ಈಚೆ ಬರುದು ಅಂತಲೇ ಇಲ್ಲ, ಅಲ್ಲಿಯೇ ಹೆಚ್ಚು ಕೆಲಸ ಮಾಡಿಕೊಂಡು ಒಂದು ಸಣ್ಣ ಗ್ಲಾಸ್ ಸಿಕ್ಕಿದ್ರು ಅಲ್ಲಿ ಹೋಗಿ ತುಳಿತಾ ಇರ್ತಾರೆ.
ಮಮತೆ
ಅಷ್ಟು ನೀಟ್ ಬೇಕು ನನ್ನ ಮನೆಗೆ. ಹಾಗೆ ಇದು ಬರೀ ಕ್ಷೀರ ಅಲ್ಲ ಆಯ್ತಾ, ಪೈನಾಪಲ್ ಕ್ಷೀರ. ಸ್ವಲ್ಪ ಕಲರ್ ಇರ್ಲಿ ಅಂತ ಹೇಳಿಕೊಂಡು ಅಪ್ಪ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದಾರೆ ಅದಕ್ಕೆ.
ಕಲರ್ ಹುಡಿ ಕೆಮಿಕಲ್ ಬೇಡ.
ಅದೇ ಕಲರ್ ಹುಡಿ ಕೆಮಿಕಲ್ ಬೇಡ ಅಂತ ಹೇಳಿ, ನಾನು ಕಲರ್ ಬೇಡ ಅಂತ ಹೇಳಿದೆ, ಬೇಡ ಸ್ವಲ್ಪ ಕಲರ್ ಇರ್ಲಿ, ಆದ್ರೆ ನಾವು ಅರಿಶಿನ ಹಾಕುವ ಅಂತ ಹೇಳಿ ಅಪ್ಪ ಅರಿಶಿನ ಹಾಕೊಳ್ತಾ ಇದ್ದಾರೆ.
ಆಮೇಲೆ ಯಾವುದೇ ಸ್ವೀಟ್ ಮಾಡೋದಾದ್ರೂ ಕೂಡ, ಸಿಹಿ ಮಾಡೋದಾದ್ರೂ ಒಂದು ಚಿಟಿಕೆ ಉಪ್ಪು ಇಲ್ಲ, ಹಾಕಿ ನಿಂಗೆ.
ಉಪ್ಪು ಹಾಕಿದ್ಯಾ?
ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅದು ಸಿಹಿಯನ್ನು ಚಂದ ಎತ್ತಿ ಕೊಡ್ತದೆ, ಆಯ್ತಾ?
ಟೇಸ್ಟ್.
ಅದೇ ಸಿಹಿ ಮತ್ತು ಅದರ ರುಚಿ ಎಸ್ಪೆಷಲಿ ಆಹಾರದ್ದು ಎತ್ತಿ ಕೊಡ್ತದೆ. ಹಾಗಾಗಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಹಾಕೊಂಡ್ರೆ ಒಳ್ಳೆಯದು. ಸೊ ಈಗ ಇಲ್ಲಿ ಪೈನಾಪಲ್ ಕ್ಷೀರ ತಯಾರಾಗ್ತಾ ಇದೆ.
ಇದು ತೆಗೆದು ಹೀಗೆ ಹಾಕುವಾಗ ಇದಕ್ಕೆ ಅಂಟ್ಲಿಲ್ಲ ಅಂದ್ರೆ ಸೌಟಿಗೆ ಪಾಕ ಎಲ್ಲ ಸರಿಯಾಗಿದೆ ಅಂತ ಲೆಕ್ಕ, ಸರಿ ಬೆಂದಿದೆ ಅಂತ ಲೆಕ್ಕ.
ನೋಡ, ಇನ್ನೊಮ್ಮೆ ತೆಗ್ದಾಕಿ. ಸೌಟು ತೋರಿಸಿ. ಹಾಂ.
ಇದೆ ಅದು ಇದೆ.
ಗಂಟೆ 10:20 ಆಯಿತು ರಾತ್ರಿ. ಇನ್ನೆಲ್ಲ ಮಲಗುವ ಸಮಯ. ಇನ್ನು ನನಗೆ ಗೊತ್ತಾಯ್ತು, ಈಗ ಅಕ್ಕ ನನ್ನ ಹತ್ರ ಮೊಬೈಲ್ ಹಿಡ್ಕೊಂಡು ಬರ್ತಾಳೆ, ಈಗ ವ್ಲಾಗ್ ಎಂಡ್ ಮಾಡಿ ಅಂತ ಕೇಳಿಕೊಂಡು ಬರ್ತಾಳೆ ಅಂತ. ಅದಕ್ಕೆ ಅವಳು ಬರುವ ಮುಂಚೆ ನಾನೇ ಮೊಬೈಲ್ ಹಿಡ್ಕೊಂಡು ವ್ಲಾಗ್ ಎಂಡ್ ಮಾಡಲಿಕ್ಕೆ ಶುರು ಮಾಡಿದ್ದು. ಅವಳು ಎಂತ ಮಾಡ್ತಿದ್ದಾಳೆ ನೋಡಿ. ಇದೆಂತ ಇದು? ಅಜಪಿಕೊಂಡಿದ್ದಾಳೆ ಎಂಥದ್ದು?
ಎಂಥದ್ದು ಅಜಪಿಕೊಂಡಿಲ್ಲ ನಾನು. ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಿದ್ದೇನೆ. ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟರೆ ಹಾಗೆ ಮಾಡಿ ತುಂಬ ದಿವಸ ಇರ್ತದೆ. ಹಾಗಾಗಿ ಅದನ್ನು ಮಾಡ್ತಾ ಇದ್ದೇನೆ.
ಇದನ್ನು ನೀನು ಅವತ್ತೊಮ್ಮೆ ಹೇಳಿದ್ದೆ ಅಂತ ನಿನ್ನ ಮನೆಯಲ್ಲಿರುವಾಗ.
ಎಸ್, ಹೇಳಿದ್ದೆ. ಹಾಗಾಗಿ ಈಗ ವಾಪಸ್ ವಾಪಸ್ ಹೇಳ್ತಾ ಇಲ್ಲ, ಈ ವಿಷಯ ಹೇಳಿದ್ದಷ್ಟೇ. ಹಾಗೆ ಎಲ್ಲ ಸಪ್ರೇಟ್ ಮಾಡಿ ಇಡ್ತಾ ಇದ್ದೇನೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿ ಕೂಡ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅವನ ಹತ್ರ ನಾನು ಹೇಗೂ ಹೋಗೋಳಿದ್ದೆ, ಅವನೇ ನನಗೆ ಮಾಡಿ ಉಪಕಾರ ಮಾಡಿದ ವ್ಲಾಗ್ ಎಂಡ್ ಮಾಡಲಿಕ್ಕೆ.
ಹೌದು, ಮತ್ತೆ ನಾನು ಮಲಗಿರುವಾಗ ಮಂಚಕ್ಕೆ ಬಂದು ಎಬ್ಬಿಸಿ ಹೇಳ್ಬೋದು.
ಏನಿಲ್ಲ, ಅವನು ಭೂತ ಪ್ರೇತಗಳೆಲ್ಲ ಎದ್ದು ಓಡಾಡುವ ಹೊತ್ತಲ್ಲಿ ಮಲಗುದಾಯ್ತಾ?
ಹಾಗೆ ಆಗುದು. ನಾನು ಕೆಲಸ ಮಾಡಿಕೊಂಡಿದ್ದೇನೆ.
3 ಗಂಟೆಗೆ 12 ಗಂಟೆ ಮೇಲೆ ಭೂತ ಪ್ರೇತ ಶುರು ಆಗ್ತಾಡ.
ಹಾ, ಗೊತ್ತಾಯ್ತಾ?
ಹಾಂ,
12 ಗಂಟೆ ಮೇಲೆ ರಾತ್ರಿ ಭೂತ ಪ್ರೇತಗಳೆಲ್ಲ ಶುರು ಆಗ್ತದೆ. ನನ್ನ ಅಜ್ಜಿಗೆ ತುಂಬಾ ಫ್ರೆಂಡ್ಸ್ ಅವರೆಲ್ಲ.
ಅದಕ್ಕೆ ಅಜ್ಜಿ ಎದ್ದು
ಮತ್ತೆ 3 ಗಂಟೆವರೆಗೂ ತಿರುಗಾಡ್ತಾವಡ.
ಹಾ, ಗೊತ್ತಾಯ್ತಾ?
3 ಗಂಟೆ 3 ಗಂಟೆ ಆದ್ಮೇಲೆ ನಿಲ್ಲಿಸೋದಾಟ.
ನಾನು ಇಷ್ಟು ತನಕ 1 ಗಂಟೆ 2 ಗಂಟೆವರೆಗೆ ಇದ್ದೆ, ನಂಗೆ ಎಂತ ಬರಲೇ ಇಲ್ಲ.
ನಿಮಗೆ ಬರಲಿಲ್ಲ.
ಅದು ಶನಿವಾರ ಏನು ಅವರ ಹತ್ರ ಬರುದಿಲ್ಲ.
ಹ್ಮ್
ಇದೆ ಮಗಳ ಮಗಳ.
ಶನಿವಾರ ಇರುವಾಗ ಗೊತ್ತಿಲ್ಲ.
ಜಪ ಮಾಡುವರ ಹತ್ರ. ನೋಡಿ, ಅಲ್ಲಿ ನನ್ನ ಅಪ್ಪ ಕ್ಷೀರವನ್ನೆಲ್ಲ ಸೆಟ್ ಮಾಡಿಟ್ಟಿದ್ದಾರೆ. ಈಗ ನನ್ನ ತಮ್ಮ ಎಲ್ಲ ತೋರಿಸಿದಾರಲ್ಲ.
ಹೆಂಗಸರಿಗೆ ಜಾಸ್ತಿ.
ಹ್ಮ್
ಹೆಂಗಸರಿಗೆ ಜಾಸ್ತಿ. ಅದಿಲ್ಲ ಸೆಲ್ಲದನ್ನೆಲ್ಲ ಯೋಚನೆ ಮಾಡಿಕೊಂಡಿದ್ರೆ ಹಾಗೆ. ಈ ಅಜ್ಜಿಗೆ 24 ಗಂಟೆ ಭೂತ ಪ್ರೇತದ್ದೇ ಭಯ. ಹಾಗಾಗಿ ಅಜ್ಜಿಗೆ ಜಾಸ್ತಿ ಅದು ಅಲ್ಲದ ಅಜ್ಜಿ?
ಇಲ್ಲಿ ಬಂದ್ರು ಯಾರು ಬರ್ಲಿಕ್ಕಿಲ್ಲ, ಅಜ್ಜನ ಗಂಡನೇ ಬರ್ಬೋದು ಅಲ್ಲಿ ಮೇಲೆ.
ಅಜ್ಜಿಯ ಗಂಡ, ಅಜ್ಜನ ಗಂಡ ಅಲ್ಲ.
ಅಜ್ಜಿಯ ಗಂಡ ಅಂತ ಹೇಳಿದನ.
ಗಂಡ ಭೂತ ಪ್ರೇತ ಇದಾವಿಲ್ಲ.
ಹಾ,
ಇಲ್ಲ, ಅವರಿಗೆಲ್ಲ ಸದ್ಗತಿಯಾಗಿದೆ. ನೀವು ಹಾಗೆಲ್ಲ ಹೇಳುದು ತಪ್ಪು.
ಹೌದು.
ಅಲ್ಲದ ಅಜ್ಜಿ?
ಹ್ಮ್
ಅವರೆಲ್ಲ
ಏನೇ
ಏನ್
ಅವರ ಹತ್ರ ಎಂತ ಉಪದ್ರವವೂ ಇಲ್ಲ.
ಹಾಂ.
ಅಂತ ಹೇಳಿದ್ರೆ ಅಲ್ಲೇ ಬರುದಲ್ಲೇ ಆದ್ರೂ ಓಡ್ಬೋದು. ಹಾಗೆ ನಾವು ಹಾಗೆ ಅಜ್ಜೆ ಬಾಯಿಗೆ ಜಾಸ್ತಿ ಕೋಲ್ ಹಾಕುದು. ಅಜ್ಜಿ ಹೀಗೆ ಏನಾದ್ರು ಹೇಳ್ತಿರ್ತಾರೆ, ಹಾಗೆ ನಾವಿಲ್ಲಿ ಅಜ್ಜೆ ಬಾಯಿಗೆ ಸ್ವಲ್ಪ ಕೋಲ್ ಹಾಕುದು ಜಾಸ್ತಿ ಅಲ್ವಾ?
ಇಲ್ಲ.
ಸೊ ನಾಳೆ ದಿವಸ ತುಂಬಾ special day. ಆಗದಿಂದ ಒಂದು ಸುಮಾರು ಸಲ ಹೇಳಿದೆ ನಾಳೆ ದಿವಸ ಅಂತ ಹೇಳಿದ್ರೆ.
ಇಷ್ಟು ಕ್ರಮ ನಮ್ಮೂರಲ್ಲಿ ಇಲ್ಲ ಹೇಳ್ತಿದ್ದ ಹಕ್ರೆ ಅತ್ತೆ ನೋಡಿ.
ಹಾ, ನಿಲ್ಲಿ.
ಬೊಜ್ಜಾಲ ಮಾಡೋದ್ರ ನೋಡಿ.
ಹಾ, ಸೊ ಏನಪ್ಪ ಅಂತ ಹೇಳಿದ್ರೆ, ಎಂತ ಅಂತ ಹೇಳುದಿಲ್ಲ, ನೋಡ guess ಮಾಡಿ ನೀವೆಲ್ಲ. ನನ್ನ ಫ್ಯಾನ್ಸ್ ಎಲ್ಲ ನೀವು ತುಂಬಾ ಜನ ಇದ್ದೀರಲ್ಲ, ನೋಡ ಎಂತ special day ಆಗಿರ್ಬೋದು ಅಂತ guess ಮಾಡಿ.
ಎಂತ ಇಲ್ಲ, ಹೇಳಿದ್ದಲ್ಲ, ಏಪ್ರಿಲ್ ಫೂಲ್ ಇದು 10ನೇ ದಿನ.
ಹಾಗೆ ಆಯ್ತಾ? ಸೊ ಅಂದ್ರೆ ನೀವು ಈ ವ್ಲಾಗ್ ನೋ, ಈ ವ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ, ಅದರ್ವೈಸ್ ಅವನ್ನೆಲ್ಲ ಫ್ಲಾಪ್ ಮಾಡ್ತಾನೆ ಅಷ್ಟೇ.
ಏಪ್ರಿಲ್ ಫೂಲ್ ಇದು 10ನೇ ದಿನ. ಅಬ್ಬಾ.
ಸೊ ಸೊಳ್ಳೆ ಇತ್ತಷ್ಟೆ. ಸೊ
ಸೊಳ್ಳೆಟ್ಟಿಗೆ ನನ್ನ ನರನಾಡಿಗಳು ಸತ್ತೋಯ್ತು ಅಂತ ಹೇಳಿ ಚುಂಟಿದ್ರು.
ಹಾಗೆಲ್ಲ ಕತೆ. ಸರಿ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ಅಂತ ಸುಮಾರು ಸಲ ಹೇಳಿದೆ.
ಎಷ್ಟು ಹೇಳಿದ?
ಮತ್ತೆ ಇಲ್ಲ.
ಒಮ್ಮೆ ಎಂಡ್ ಮಾಡು ಅಂತ ನೀವು ಸಹ ಬೈಕೊಂಡಿರ್ಬೋದು ಇದನ್ನು ಕೇಳಿ ಕೇಳಿ.
ಹ್ಞೂ.
ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಸ್ಪೆಷಲ್ ಆಗಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಶೇರ್ ಮಾಡಿ, ಲೈಕ್ ಮಾಡಿ. ಅದನ್ನು ಇವತ್ತು ಫಸ್ಟಿಗೆ ಹೇಳಿದ್ದೇನೆ.
ಅದಲ್ಲ ಅದಲ್ಲ ಅದಲ್ಲ, ಸುಮ್ಮನೆ ಸ್ಪೆಷಲ್ ಆಗಿ ಸಿಗ್ತೇನೆ ಅಂತ ಹೇಳಿದ್ದಲ್ಲ, ಅದಕ್ಕೆ ಅಂತ ಹೇಳಿ.
ಮತ್ತೆ ಹಾಗೆ ಅದೇ ಸ್ಪೆಷಲ್ ಆಗಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.